Hi hello, welcome to Pushpalatha vlogs. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾವು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದು ದೇವಿರಮ್ಮನ ದೇವಸ್ಥಾನಕ್ಕೆ. ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇವತ್ತು ನಾವು ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೊರಟಿರೋದ್ರಿಂದ ಟೂ ವೀಲರೇ ಸಾಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಟೂ ವೀಲರಲ್ಲಿ ಹೊರಟ್ವಿ. ನಾವೇ ಇಬ್ಬರು ಹೋಗಿದ್ದು. ಏನೋ ಒಂಥರ ಬೇಜಾರು ಇತ್ತು, ಖುಷಿನೂ ಇತ್ತು. ಯಾಕಂದರೆ ಯಾವತ್ತೂ ಮಕ್ಳನ್ನ ಬಿಟ್ಟು ಹೋಗಿರಲಿಲ್ಲ. ಇದು ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಮಕ್ಳನ್ನ ಬಿಟ್ಟು ಹೋಗ್ತಿರೋದು. ಹಾಗಾಗಿ ಸ್ವಲ್ಪ ಬೇಜಾರು ಕೂಡ ಆಯಿತು. ಅಲ್ಲೇ ಹೋಗ್ತಾ ರೆಸಾರ್ಟ್ ಅಂಥದ್ದೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಏನೋ ಒಂಥರ ಖುಷಿ ಅನ್ನಿಸ್ತು. ಇದು ಬಂದು ಮಲ್ಲೇನಹಳ್ಳಿ ಬಿಂಡಿಗ ಹತ್ರ ಇರುವಂಥದ್ದು. ಚಿಕ್ಕಮಂಗ್ಳೂರಿಗೆ ತುಂಬಾ ಹತ್ತಿರ. ಚಿಕ್ಕಮಂಗ್ಳೂರಿಂದ ಒಂದು 20 ಮಿನಿಟ್ಸಿಗೆಲ್ಲ ದೇವಸ್ಥಾನಕ್ಕೆ ಬರ್ಬೋದು. ಹಾಗಾಗಿ ಅವಾಗವಾಗ ಬರ್ತಾಯಿದ್ವಿ. ಈಗ ಒಂದು ಸ್ವಲ್ಪ ದಿನದಿಂದ ಬರೋಕ್ಕಾಗಿರಲಿಲ್ಲ. ಸೊ ಇವಾಗ ಹೋಗಿ ಬರೋಣ, ಸ್ವಲ್ಪ ಫ್ರೀ ಇತ್ತಲ್ಲ ಅಂತ ಹೇಳಿ ಬಂದುಬಿಟ್ವಿ. ಇನ್ನೇನು ದೇವಸ್ಥಾನ ಸಿಕ್ಕೇ ಬಿಡ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಶಾಂತವಾಗಿ ತುಂಬ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಬಂದಿದ್ದೆ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬಂದಂಗೆ ಆಯಿತು. ಅವಾಗವಾಗ ಈ ರೀತಿ ದೇವಸ್ಥಾನಗಳಿಗೆಲ್ಲ ಹೋಗ್ತಾಯಿದ್ರೆ ನಮ್ಮಲ್ಲಿರೋವಂಥ ನೆಗೆಟಿವ್ ಥಾಟ್ಸ್ಗಳು ಎಲ್ಲ ಹೋಗಿ ಪಾಸಿಟಿವ್ ವೈಬ್ಸ್ ಬರುತ್ತೆ. ಹಾಗಾಗಿ ದೇವಸ್ಥಾನಕ್ಕೆ ಅವಾಗವಾಗ ಹೋಗ್ತಾಯಿದ್ರೆ ತುಂಬ ಒಳ್ಳೆಯದು. ನಮಗೆ ಎಲ್ಲದ್ರ ಜೊತೆಗೆ ದೈವ ಬಲ ಕೂಡ ಇರಬೇಕು ಅಂತ ಹೇಳ್ತಾರೆ. ದೇವರ ಆಶೀರ್ವಾದ ಇದ್ದರೆ ತುಂಬ ಒಳ್ಳೆಯದು. ಸೊ ಎಲ್ಲರೂ ಹೋಗ್ತಾಯಿರಿ. ನಮ್ಮಲ್ಲಿರೋವಂಥ ಒಂದೆಲ್ಲ ನೆಗೆಟಿವ್ ಥಾಟ್ಸ್ಗಳೆಲ್ಲ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತಾಯಿದ್ವಿ. ದೇವಸ್ಥಾನದ ದೇವ್ರ ಫೋಟೋಸ್ ಎಲ್ಲ ತೆಗಿಯೋ ಹಾಗಿರಲಿಲ್ಲ, ಅಲ್ಲಿ ಒಳಗಡೆ ಫೋನೇನು ಯೂಸ್ ಮಾಡೋಂಗಿರಲಿಲ್ಲ. ಸೊ ಹಾಗಾಗಿ ದೇವ್ರ ಫೋಟೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ಇವಾಗ ದರ್ಶನ ಕೂಡ ಎಲ್ಲ ಆಯಿತು, ಮಂಗಳಾರತಿ ಮಾಡಿಸಿ ಎಲ್ಲ ಆಯಿತು. ಸೊ ಅಲ್ಲೇ ಇರುವಂಥ ಗಣಪತಿ ದೇವಸ್ಥಾನಕ್ಕೆ, ಅಲ್ಲೇ ಹಿಂದೆಯೇ ಇರೋದು, ಅಲ್ಲೂ ಕೂಡ ಬಂದ್ವಿ. ನೋಡಿ ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಚೆನ್ನಾಗಿದೆ. ವೆದರ್ ಅಂತೂ ಸೂಪರಾಗಿ ಇರುತ್ತೆ. ಅಲ್ಲಿ ಅದೇ ಇರೋದು ದೇವಿರಮ್ಮನ ಬೆಟ್ಟ. ಪ್ರತಿ ದೀಪಾವಳಿ ಹಬ್ಬದಲ್ಲೆಲ್ಲ ಬೆಟ್ಟ ಹತ್ತುತ್ತಾರಲ್ಲ, ಅಲ್ಲೇ ಅದೇ ತುದೀಲಿರೋದು. ಅವಾಗವಾಗ ನಾವು ದೇವಸ್ಥಾನಕ್ಕೆ ಬರ್ತಿರ್ತೀವಿ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ದೇವಸ್ಥಾನಗಳನ್ನು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅಷ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿರ್ತಾರೆ. ಎಲ್ಲ ಆಯಿತು, ದರ್ಶನ ಕೂಡ ಎಲ್ಲ ಆಯಿತು. ಕೆಲವೊಂದು ಫೋಟೋಸ್ ಕೂಡ ತಕ್ಕೊಂಡ್ವಿ. ಈಗ ಅಲ್ಲೇ ಊಟ ಇತ್ತು, ಯಾವಾಗಲೂ ಅಲ್ಲಿ ಪ್ರಸಾದ ಇರುತ್ತೆ. ಸೊ ನಾವೀಗ ಊಟ ಮುಗಿಸೋಣ ಅಂತ ಹೇಳಿ ಹೊರಟ್ವಿ.
ಯಾವಾಗಲೂ ನಾವು ಅದೃಷ್ಟನೇ ಹುಡುಕ್ತಾ ಕೂರೋ ಹಂಗಿರಲ್ಲ ಅಲ್ವಾ? ಅದೃಷ್ಟ ಇರುತ್ತೆ ಅಂತ ಹೇಳಿ ನಾವು ಕೈ ಕಟ್ಕೊಂಡು ಕೂತ್ರೆ ನಮ್ಗೆ ಯಾವ ಕೆಲಸನೂ ಆಗಲ್ಲ. ಅದೃಷ್ಟದ ಜೊತೆಗೆ ದೈವ ಬಲ ಕೂಡ ಇರಬೇಕು. ಅದಕ್ಕೆ ತಕ್ಕಾಗೆ ನಮ್ಮ ಶ್ರಮ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನಾವು ಶ್ರಮಕ್ಕೆ ತಕ್ಕ ಪ್ರತಿಫಲ ಅನ್ನೋ ಹಾಗೆ ನಾವು ಕಷ್ಟಪಟ್ಟಷ್ಟು ನಮಗೆ ಒಳ್ಳೆಯ ಫಲಿತಾಂಶನೇ ಸಿಕ್ಕುತ್ತೆ. ಸೊ ಹಾಗಾಗಿ ನಾವು ಮಾಡೋ ಒಂದು ಪ್ರತಿಯೊಂದು ಕೆಲಸದಲ್ಲೂ ದೇವರ ಆಶೀರ್ವಾದ ತುಂಬ ಮುಖ್ಯ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈಗ ದರ್ಶನ ಆಯಿತು, ಪ್ರಸಾದ ಕೂಡ ಆಯಿತು. ಯಾವಾಗಲೂ ಪ್ರಸಾದ ಸಿಕ್ಕುತ್ತೆ. ಇವಾಗೆಲ್ಲ ಮುಗೀತು, ಹೊರಗಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ್ವಿ. ತುಂಬ ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ನಾವು ಏನೇ ಕೇಳಿಕೊಂಡ್ರು ಬೇಗ ನೆರವೇರಿಸುತ್ತೆ ದೇವಿರಮ್ಮ ಅಂತ ಒಂದು ನಂಬಿಕೆ. ಸೊ ಇವಾಗ ನಾವು ಹೊರಟ್ವಿ. ಇದು ಬಂದು ಸಿರಿ ಕೆಫೆ. ತುಂಬ ಶೂಟಿಂಗ್ಗಳು ನಡೆದಿದ್ದಾವೆ. ತುಂಬ ಚೆನ್ನಾಗಿದೆ ಸಿರಿ ನೇಚರ್. ಯಾವಾಗ ಬಂದರೂ ಇಲ್ಲಿಗೆ ವಿಸಿಟ್ ಮಾಡೇ ಹೋಗೋದು. ಹಾಗೆ ಬಂದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ, ನೇಚರ್ ಅಂದರೆ ಸೂಪರಾಗಿರುತ್ತೆ. ಅದರಲ್ಲಿ ಇನ್ನೂ ಈ ಮಳೆಗಾಲದಲ್ಲಿ ಎಲ್ಲ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಾಫಿ ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಹತ್ರನೂ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕಾಫಿ ಅಂತೂ, ಸಖತ್ತಾಗಿತ್ತು. ಊಟ ಎಲ್ಲ ಆಯಿತು. ಸೊ ಒಂದು ಒಳ್ಳೆ ಕಾಫಿ ಕುಡ್ಕೊಂಡು ಮನೆಗೆ ಬಂದೇ ಬಿಟ್ವಿ. ಬರುವಾಗ ಹಾಗೆ ಮಾರ್ಕೆಟಿಂದ ಕೆಲವಷ್ಟು ಫ್ರೂಟ್ಸ್ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಫ್ರೂಟ್ಸು, ಡ್ರೈ ಫ್ರೂಟ್ಸು ಎಲ್ಲ ತಗೊಂಡು ಬಂದಿದ್ದೆ. ಬಿಸಿಲಿಗೆ ಇವಾಗ ಸಮ್ಮರ್ ಬರ್ತಾ ಇದೆಯಲ್ಲ, ಬಿಸಿಲಿಗೆ ಸುಸ್ತೇ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಫ್ರೂಟ್ಸ್ ಎಲ್ಲ ತೆಗೆದಿಡಬೇಕು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ. ರೆಸ್ಟ್ ಕೂಡ ಮಾಡಾಯಿತು. ಇವಾಗ ಫ್ರೂಟ್ಸ್ನ ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೆ. ದ್ರಾಕ್ಷಿ ಅದೆಲ್ಲ ಹೊರ್ಗಡೆ ಮಾರ್ತಿರ್ತಾರೆ ಅಲ್ವ, ಧೂಳು ಎಲ್ಲ ಆಗಿರುತ್ತೆ. ಸೊ ಅದನ್ನು ನೀಟಾಗಿ ಉಪ್ಪು ಮತ್ತು ಸೋಡಾನ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಮಕ್ಕಳಿಗೆ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ನಾನು ತೊಗೊಂಡು ಬಂದಿದ್ದೆ. ಇದು ಬಂದು ಮಖಾನ. ಆಮೇಲೆ ಕೆಲವೊಂದಷ್ಟು ಡ್ರೈ ಫ್ರೂಟ್ಸು ಬೇಕಿತ್ತು ಮನೆಗೆ, ಸ್ವಲ್ಪ ಇತ್ತು, ಅದು ಖಾಲಿ ಆಗೋ ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ತೊಗೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಎಲ್ಲ ಡೈಲಿ ಏನು ಹಾಕಬೇಕು ಅಂತಲೇ ಒಂದು ತಲೆ ಬಿಸಿ ಆಗುತ್ತೆ. ಜಂಕ್ ಫುಡ್ ಹಾಕೋಂಗಿಲ್ಲ ಅಂತ ಹೇಳ್ತಾರೆ. ಸೊ ಒಂದೇ ಥರ ಕೊಟ್ಟರೆ ಮಕ್ಕಳು ಕೂಡ ಬೇಜಾರು ಮಾಡ್ಕೊಳ್ತಾರೆ, ಸರಿಯಾಗಿ ತಿನ್ಕೊಂಡೇ ಬರೋಲ್ಲ. ಹಾಗಾಗಿ ಡೈಲಿ ಒಂದೊಂದು ಏನಾದರೂ ಅವ್ರಿಗೆ ಇಷ್ಟ ಆಗೋ ಹಾಗೆ ಕೊಟ್ಟರೆ ಅವರು ಕೂಡ ತಿಂತಾರೆ ಅಂತ ಹೇಳ್ಬಿಟ್ಟು <clears throat> ಹಾಗೆ ಬರುವಾಗ ದೇವಸ್ಥಾನದಿಂದ ಬಂದು ಬರುವಾಗ ಹಾಗೆ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಎಲ್ಲ ತೊಗೊಂಡು ಬಂದಿದ್ದೆ. ಇದು ಚಿಕ್ಕಮಂಗ್ಳೂರಲ್ಲಿ ನಮ್ಮ ಅಂಗಡಿಯಲ್ಲಿ ಸಿಗುವಂಥದ್ದು. ಅಲ್ಲಿ ತುಂಬ ಚೆನ್ನಾಗಿ ಎಲ್ಲ ಥರ ಡ್ರೈ ಫ್ರೂಟ್ಸು, ಸ್ಪೈಸಸ್ಸು, ನಟ್ಸು ಎಲ್ಲ ಸಿಕ್ಕುತ್ತೆ. ಸೊ ಅಲ್ಲೇ ಹಾಗೆ ಎಲ್ಲ ತೊಗೊಂಡು ಬಂದ್ವಿ.
ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಂದಿರ್ತೀನಿ. ಅದು ಮತ್ತೆ ಖಾಲಿ ಆದಾಗ ಮತ್ತೆ ತೊಗೊಬರೋಣ ಅಂತ ಹೇಳಿ ಎಲ್ಲ ತೊಗೊಂಡು ಬಂದಿದ್ದೀನಿ. ಒಂದಿನ ಸ್ನ್ಯಾಕ್ಸಿಗೆ ಮಖಾನ ಎಲ್ಲ ಕೊಟ್ಟು ಕಳಿಸಿದ್ರೆ ಡೀಪ್ ಫ್ರೈ ಮಾಡಿ ಸ್ವಲ್ಪ ಅರಿಶಿಣ ಎಲ್ಲ ಹಾಕಿ ಮಕ್ಕಳು ಕೂಡ ತಿಂತಾರೆ ಅಂತ ಹೇಳ್ಬಿಟ್ಟು. ಇವಾಗ ಕರ್ಬೂಜ ಹಣ್ಣು ಕೂಡ ತಂದಿದ್ದೆ. ಈ ಬೇಸಿಗೆಯಲ್ಲಿ ಕರ್ಬೂಜ ಹಣ್ಣು ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು, ತಂಪು ಅಂತ ಹೇಳ್ಬಿಟ್ಟು ಕರ್ಬೂಜ ಹಣ್ಣಿನ ಜ್ಯೂಸ್ ಕೂಡ ಮಾಡಿ ಮಕ್ಕಳು ಬಂದರು ಅಷ್ಟೊತ್ತಿಗೆ ಕೊಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ದೆ ಅರಿಶಿಣನ, ಹಸಿ ಅರಿಶಿಣ ನಾನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿದ್ದೆ. ಸೊ ಈಗ ಅದು ಚೆನ್ನಾಗಿ ಒಣಗಿಬಿಟ್ಟಿದೆ, ಬಿಸಿಲಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಒಣಗಿದೆ ನೋಡಿ. ಆ ಅರಿಶಿಣನ ಈಗ ರುಬ್ಬಿ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಪೌಡ್ರು ಮಿಕ್ಸಿ ಜಾರಲ್ಲೇ ಚೆನ್ನಾಗಿ ರುಬ್ಕೊಂಡ್ರೆ ಅದು ಚೆನ್ನಾಗಿ ಪೌಡ್ರು ಆಗಿಬಿಡುತ್ತೆ. ಅರಿಶಿಣದಿಂದ ತುಂಬ ಯೂಸ್ಫುಲ್ ಕೂಡ ಇದೆ. ಮುಖಕ್ಕೆಲ್ಲ ಅರಿಶಿಣನ ಹಚ್ಕೋಬೋದು. ಮಕ್ಕಳಿಗೆ ಹೊಟ್ಟೆ ನೋವಿದ್ದರೆ ಅಥವಾ ಸೋಕ್ ಥರ ಏನಾದರೂ ಆಗಿದ್ದರೆ, ತುಂಬ ದೃಷ್ಟಿ ಎಲ್ಲ ಆಗಿದ್ದರೆ ಅರಿಶಿಣ ವೆರಿ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅರಿಶಿಣನ ನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡಿ ಕುಡಿದ್ರೆ ಹೊಟ್ಟೆ ನೋವು ಹೋಗುತ್ತೆ, ಸೋಕ್ ಥರ ಆಗಿದ್ದರೆ ಹೋಗುತ್ತೆ, ಮತ್ತು ದೃಷ್ಟಿ ಆಗಿದ್ದರೆ ಕೂಡ ಹೋಗುತ್ತೆ. ಆಮೇಲೆ ಹಾಲಿಗೆ ಚಿಟಿಕೆ ಅರಿಶಿಣನ ಹಾಕಿ ರಾತ್ರಿ ಹೊತ್ತು ಕುಡಿಯೋದ್ರಿಂದ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ ಅಂತ ಹೇಳ್ತಾ ಪ್ಯೂರ್ ಆದಂತಹ ಅರಿಶಿಣ ರೆಡಿಯಾಗಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ಆ ಥರ ಕಾಣಿಸ್ತಾ ಇದೆ ಅಷ್ಟೇ, ರಿಯಲ್ ಆಗಿ ಕಲರ್ ತುಂಬ ಚೆನ್ನಾಗಿದೆ. ಈ ಥರ ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಹಾಗೆ ನಮಗೂ ಕೂಡ ಸಂತೋಷ ಆಗುತ್ತೆ. ಯಾಕೆಂದರೆ ನಾವೇ ಬೆಳೆದಂತಹ ಅರಿಶಿಣನ ಮನೆಗೆ ತಂದು ಈ ಥರ ಎಲ್ಲ ಮಾಡ್ಕೊಳೋದ್ರಿಂದ ಅದರಲ್ಲಿರೋ ಖುಷಿನೇ ಬೇರೆ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಆದಷ್ಟು ನಾವು ಆರೋಗ್ಯಕರ ಜೀವನ ಶೈಲಿನ ರೂಪಿಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿದೆ, ಒಂದಿಷ್ಟು ಅರಿಶಿಣ ಆಗಿದೆ. ಇನ್ನೂ ತುಂಬಾ ಇತ್ತು, ಆದರೆ ನಾನು ಇಷ್ಟನ್ನೇ ತೊಗೊಂಡು ಬಂದಿದ್ದು ಅಮ್ಮನ ಮನೆಯಿಂದ. ನ್ಯಾಚುರಲ್ ಆದಂತಹ ಅರಿಶಿಣ ರೆಡಿ ಇದೆ. ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಅದು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.